ಕೈಯಲ್ಲಿ ಮೊಬೈಲ್ ಇದೆ ಬರೆಯೋದಕ್ ಬರುತ್ತೆ ಟೈಪ್ ಮಾಡೋದಕ್ ಬರುತ್ತೆ ಅಂತ ಹೇಳಿ ಕಂಡ್ ಕಂಡವ್ರ ಮನೆ ಹೆಣ್ಮಕ್ಳು ಬಗ್ಗೆ ಬರೆಯೋದಿದೆಯಲ್ಲ ಅಸಹ್ಯವಾಗಿ ಮಾತಾಡೋದಿದೆಯಲ್ಲ ಇದು ನಿಜವಾಗ್ಲೂ ನೀಚವಾದ ಮನಸ್ಥಿತಿ ಯಾವನೋ ಒಬ್ಬ ಲೋ ಥರ್ಡ್ ಕ್ಲಾಸ್ ನನ್ನ ಮಗ ಹೆಣ್ಮಕ್ಳನ್ನ ಬಳಸ್ಕೊಂಡು ಅವರ ವಿಡಿಯೋಗಳನ್ನ ಮಾಡಿ ಅದನ್ನ ತನ್ನ ಮೊಬೈಲ್ ಅಲ್ಲಿ ಸೇವ್ ಮಾಡ್ಕೊಂಡಿರೋದು ಅದಾದ ನಂತರ ಹೊರಗಡೆ ಬಂದಿರೋದು ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಹೆಣ್ಮಕ್ಳ ಬಗ್ಗೆ ಕಾಳಜಿ ಅನ್ನೋದಿದ್ರೆ ಈ ನವೀನ್ ಗೌಡ ಅನ್ನುವಂತಹ ಇಡಿಯಟ್ ಅದನ್ನ ಬರಿಬೇಕಾಗಿತ್ತು ಆ ಹೆಣ್ಮಕ್ಳು ಪರವಾಗಿ ನ್ಯಾಯ ಅಂತ ಕೇಳ್ಬೇಕಿತ್ತು ಅದನ್ ಬಿಟ್ಟು ಕತ್ತಲೆಯಲ್ಲಿ ಬೆತ್ತಲಾದ ನಜ್ಮಾ ಕಮಿಂಗ್ ಸೂನ್ ಅಂತ ಪೋಸ್ಟ್ ಹಾಕ್ತಾನೆ ಎಷ್ಟು ಗಂಟೆನಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂರ್ ನಿಮಿಷ ಏನೋ ಆಗಿರುತ್ತೆ ಆ ಟೈಮ್ ಅಲ್ಲಿ ನನಗೆ ಕಾಲ್ ಬರುತ್ತೆ ನನ್ನ ಫ್ರೆಂಡ್ಸ್ ಇಂದ ಇವನ್ ಯಾರೋ ಹಾಕ್ತಿದ್ದಾನೆ ಅಂತ ನಾನು ಚೆನ್ನಾಗಿ ಮಲ್ಗಿದ್ದೆ ಮಲಗಿರೋ ಸಂದರ್ಭದಲ್ಲಿ ಈ ಒಂದು ಅಂದ್ರೆ ಇವನು ಹಾಕಿರೋ ಪೋಸ್ಟ್ ನೋಡಿ ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಾರೆ ಅದಾದ್ಮೇಲೆ ನನ್ನ ಫೇಸ್ಬುಕ್ ಅಕೌಂಟ್ ನ ಓಪನ್ ಮಾಡಿ ಅವನ ಅಕೌಂಟ್ಗೆ ಹೋಗಿ ಕಮೆಂಟ್ ಮಾಡದ್ಮೇಲೆ ಸದ್ಯ ಗೊತ್ತಾಗುತ್ತೆ ಅಕ್ಕಯ್ಯ ಏಳುವರೆಗೆ ಹಾಕ್ತೀನಿ ಅಂತ ಹೇಳ್ತಾನೆ ಇನ್ಯಾರ್ದು ಜೊತೆ ಫೋನ್ ಅಲ್ಲಿ ನಾಲ್ಕೂವರೆ ನಂತರ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಾನೆ ಏನ್ ಅನ್ಕೊಂಡಿದ್ಯಾ ನಿನ್ನ ನೀನು ಆ ನಾನ್ ಕತ್ಲಲ್ಲಿ ಬೆತ್ತಲಾಗಿರೋದನ್ನ ನೀನ್ ನೋಡಕ್ ಬಂದಿದ್ಯಾ ಅಥವಾ ನೀನ್ ಹತ್ರ ಯಾವ್ದಾದ್ರು ಪ್ರೂಫ್ಸ್ ಇದೆಯಾ ನಾನು ಬಂದಿರುವಂತಹ ಹಿನ್ನೆಲೆ ಎಂಥದ್ದು ನಾನು ಸಾಮಾಜಿಕವಾಗಿ ಹೋರಾಟಗಳನ್ನ ಮಾಡ್ತಾ ನನಗೊಂದು ಬದುಕನ್ನ ಈ ಸೋಷಿಯಲ್ ಇಮೇಜ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನಾನ್ ಪಟ್ಟಿರುವಂತಹ ಕಷ್ಟದ ಒಂದು ಪರ್ಸೆಂಟ್ ನಿಮ್ಗಳಿಗೆ ಗೊತ್ತಿದ್ಯಾ ನಿನಗ್ ಗೊತ್ತಿದ್ಯಾ ನವೀನ್ ಗೌಡ ನಿನ್ ಮನೆ ಹೆಣ್ಮಗು ಬಗ್ಗೆ ನಾಳೆ ಯಾವನಾದ್ರೂ ಇದೇ ತರ ಮಾತಾಡಿದ್ರೆ ಬರದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ ನಿನ್ ವಿರುದ್ಧ ಈಗಾಗ್ಲೇ ನಾನು ದೂರನ್ ದಾಖಲಿಸಾಗಿದೆ ಒಂದು ನಿನ್ನ ಗಮನಕ್ಕೆ ನಾನು ತರಕ್ಕೆ ಇಷ್ಟಪಡೋದು ಪಡೋದು ಕಂಡೋರ್ ಮನೆ ಹೆಣ್ಮಕ್ಳು ನಿನ್ ಮನೆ ಜೀತದಾಳಗಳೆಲ್ಲ ಕಣಪ್ಪ ಆ ಯಾರ್ದೋ ಮನೆ ಹೆಣ್ಮಕ್ಳ ಬಗ್ಗೆ ಬರೆಯೋದಕ್ಕೂ ಮುಂಚೆ ವಿವೇಚನೆಯಿಂದ ಅವ್ರು ಏನು ಎತ್ತ ಅಂತ ತಿಳ್ಕೊಂಡು ಬರೆಯುವ ಅಗತ್ಯತೆ ಮತ್ತು ಬರೆಯುವಂತ ಅಧಿಕಾರ ನಿನಗಿಲ್ಲ ಆದ್ರೆ ಅಟ್ಲೀಸ್ಟ್ ಬರ್ದಾಗ ಅದ್ ಸತ್ಯಾಗಿದ್ರೆ ಬರೀಬೇಕು ನಾನೊಬ್ಳು ಪಬ್ಲಿಕ್ ಫಿಗರ್ ನಾನೊಬ್ಳು ಸಮಾಜ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತಹ ಹೆಣ್ಮಗಳು ಆರ್ ಸಿ ಎ ತರಹದ ಹೋರಾಟಗಳಲ್ಲಿ ಹೋರಾಡ್ತಾ ಈ ಬಿಜೆಪಿ ಆರ್ ಎಸ್ ಎಸ್ ಅವರ ವಿರುದ್ಧವನ್ನ ಕಟ್ಕೊಂಡು ಅವರ ಸೊಂಟದ ಕೆಳಗಿನ ಮಾತುಗಳನ್ನ ಕೇಳ್ಕೊಂಡು ಸಮಾಜಕ್ಕೋಸ್ಕರ ದುಡಿತಾ ಇರುವಂತಹ ಹೆಣ್ಮಗಳು ನಾನು ಮುಸಲ್ಮಾನ ಮೇಲೆ ದ್ವೇಷ ಇದ್ರೆ ಸ್ತ್ರೀಯರ ಮೇಲೆ ದ್ವೇಷ ಇದ್ರೆ ಅದನ್ನ ಈ ತರ ತೀರ್ಸ್ಕೊಳದಲ್ಲ ಇಡಿಯಟ್ ನೀನು ತಾಯಿ ಹೊಟ್ಟೆಲ್ ಹುಟ್ಟಿದ್ಯಾವೀನ್ ಗೌಡ ನೀನು ನಿನ್ ಜೊತೆ ಅಕ್ಕ ತಂಗಿ ಹುಟ್ಟಿದಾರಾ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದು ನೀನು ಅದೇನು ಹೇಳಿದೆಯಲ್ಲ ಫೋನಲ್ಲೆಲ್ಲ ನಾಲ್ಕೂವರೆಗೆ ವಿಡಿಯೋ ಬರುತ್ತೆ ಅಂತ ಮತ್ತೆ ನಾನು ಕಮೆಂಟ್ ಅಲ್ಲಿ ಬಂದು ಏಳುವರೆಗೆ ವಿಡಿಯೋ ಬಿಡ್ತೀನಿ ಅಂತೆಲ್ಲ ಹೇಳಿದ್ಯಲ್ಲ ಈ ವಿಡಿಯೋನ ಬಿಡಬೇಕು ಮೇ ಬಿ ನಾನು ಅದನ್ನಕ್ಕೆ ಕೇಳಿದೀನಿ ನಿನ್ಗೆ ತಕ್ಷಣನೇ ಕಮೆಂಟ್ ಮಾಡಿದೀನಿ ವಿಡಿಯೋ ನಿನ್ನ ಇದ್ರೆ ಅಥವಾ ನಾನು ಆ ಏನಾದರೂ ತಪ್ಪು ಮಾಡಿದ್ರೆ ನನಗೆ ಗೊತ್ತಿಲ್ಲದೆ ನಾನು ಆ ತರದ್ದು ಏನಾದ್ರು ಮಾಡಿದ್ರೆ ದಯವಿಟ್ಟು ವಿಡಿಯೋ ಈಗ ಹಾಕಪ್ಪ ಅಂತ ಹೇಳಿದೀನಿ ಎಲ್ಲೋ ನಿನ್ನ ಚಿಂತನೆ ಆಗಿದೆ ನೀನ್ ಇದನ್ನ ಏನಕ್ಕೆ ಆ ನವೀನ್ ಗೌಡ ಏನಕ್ಕೆ ಇದನ್ನ ಬಳಸ್ಕೊಳ್ತಾನೆ ಅಂತ ಆಫ್ ಕೋರ್ಸ್ ಆ ವಿಡಿಯೋ ಯಾರದು ಅಂತ ಹರಿದಾಡ್ತಿದ್ಯೋ ಅವರು ನನ್ನ ಅಣ್ಣನ ನನ್ನ ಅಣ್ಣ ಅಂತ ಕರಿತೇನೆ ನನ್ಗೆ ಇವಾಗ ನನಗೆ ಹೊಲ್ಸು ಅಂತ ಅನ್ಸುತ್ತೆ ನನ್ನ ಅಣ್ಣ ಅಂತ ನಾನು ಕರೆದ್ನ ಅವನ ಕೈಗಳಾಗ ನಾನು ರಕ್ಷಾ ಬಂಧನ ಹಾಕಿ ಕಟ್ಟಾ ಇದ್ದಿದ್ದು ಅಂತವ್ ಜೊತೆ ಇದ್ದಿದ್ದು ಅಂತ ಹೇಳಿ ನನಗೆ ಅಸಹ್ಯ ಅನ್ಸುತ್ತೆ ಒಂದ್ ಪಕ್ಷದಲ್ಲಿದ್ದಾಗ ಎಲ್ಲಾರು ಇರ್ತಾರೆ ಎಲ್ಲರ ಮನಸ್ಥಿತಿಗಳನ್ನ ನಾವ್ ರೀಡ್ ಮಾಡ್ಕೊಂಡು ಕೂತ್ಕೊಳಕ್ ಆಗತ್ತಾ ನೀನ್ ಇವತ್ತು ಬರೀ ನನ್ನ ಹೆಸರನ್ನ ಬರ್ದು ಅಥವಾ ನನ್ನ ಬಗ್ಗೆ ಅಸಹ್ಯವಾಗಿ ಬರ್ದು ನನ್ನ ಗೊಬ್ಳಗ್ ಮಾಡಿರೋ ಅವಮಾನ ಅಲ್ಲ ಅದು ನಿನ್ನ ತಾಯಿಗೂ ಕೂಡ ಮಾಡಿರೋ ಅವಮಾನ ಯಾರ ಮನೆ ಹೆಣ್ಮಕ್ಳನ್ ಬೇಕಾದ್ರೂ ವ್ಯಭಿಜಾರಿಗಳು ಅಂತ ಕರೆದ್ ಬಿಡ್ಬೋದಾ ಕಲ್ಲಡ್ಕ ಪ್ರಭಾಕರ್ ಭಟ್ ವೆರಿ ರೀಸೆಂಟ್ಲಿ ಹೇಳಿದ್ನಲ್ಲ ಮುಸ್ಲಿಂ ಹೆಣ್ಮಕ್ಳು ಅಂದ್ರೆ ದಿನಕೋ ಗುಣಪಕ್ಕ ಮಲ್ಗೋರು ಅಂತ ಅವನ ಮಾತಿಗೂ ನಿನ್ನ ಮಾತಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ನಿಂದು ಕೊಳಕು ಮನಸ್ಥಿತಿ ಸ್ತ್ರೀ ವಿರೋಧಿ ಮನಸ್ಥಿತಿ ನಿನ್ ತಾಯಿನೂ ಕೂಡ ಯಾರ ಹತ್ರನೂ ಮಲ್ಗಿದ್ಲು ಅಂತ ಹೇಳೋದಕ್ಕೆ ನಿನ್ ಹೇಸಲ್ಲ ಅಂತ ಮನಸ್ಥಿತಿ ಇಂತ ಮಗನ ಹೆತ್ತಿರುವಂತ ತಾಯಿ ಇಂತ ಇಂಥ ಜೊತೆ ಬದುಕ್ತಾ ಇರುವಂತಹ ಅಕ್ಕ ತಂಗಿ ಅಥವಾ ನಿನ್ನ ಮದುವೆ ಆಗಿದ್ರೆ ನಿನ್ನ ಹೆಂಡ್ತಿ ಇವರೆಲ್ಲರೂ ಕೂಡ ನಾಚಿಕೆ ಪಟ್ಕೊಳುವಂತಹ ಮಾತುಗಳನ್ನ ನೀನ್ ಆಡಿರುವಂತದ್ದು ನಾನು ನನ್ನ ಈ ಸಾಮಾಜಿಕ ಬದುಕನ್ನ ಕಟ್ಕೊಳೋದಕ್ಕೆ ಎಷ್ಟು ಕಷ್ಟ ಪಟ್ಟಿದೀನಿ ಎಷ್ಟು ಹೋರಾಟಗಳನ್ನ ಮಾಡಿದೀನಿ ಎಷ್ಟು ಸ್ಟ್ರಗಲ್ ಅನ್ನ ಮಾಡಿದೀನಿ ಒಂದು ಪೊಲಿಟಿಕಲಿ ಒಂದು ಮುಸ್ಲಿಂ ಸಮುದಾಯದ ಒಂದು ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಮಗಳು ಬೆಳೀತಾ ಇರೋದನ್ನ ತಡಿಯ ನೀನ್ ಈ ಇತರ ಎಲ್ಲ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಕ್ಯಾಕ್ರಸ್ ನಿನ್ ಮುಖ ಕುಗಿತಾರೆ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ನಿನ್ಗೆ ಎಷ್ಟೋ ಧೈರ್ಯ ಅದ್ರಲ್ಲೂ ನಮ್ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ ನಿನ್ಗೆ ಎಷ್ಟೋ ಧೈರ್ಯ ಲೋಫರ್ ಅಂತ ಹೇಳಿ ಕ್ಯಾಕ್ರಿಸ್ ಮುಖ ಕೂಗಿದ್ದಾರೆ ನೀನು ಸತ್ಯಾನೇ ಹೇಳೋನು ಸತ್ಯಾನೇ ಬರೆಯೋನು ಅನ್ನೋದಿದ್ರೆ ಯಾಕೆ ಪೋಸ್ಟ್ ಲಿಕ್ ಮಾಡಿದೆ ನಾಳೆ ನಿನ್ನ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಯಾವನಾದ್ರೂ ಈ ತರ ಬರೆದ್ರೆ ಬಿಟ್ಬಿಡ್ತೀರಾ ಹಿಂದೆ ಮುಂದೆ ಯೋಚನೆ ಮಾಡದೆ ಯಾವನಾದ್ರೂ ಹಿಂಗ್ ಬೆರಳು ಮಾಡಿ ತೋರಿಸ್ಬಿಟ್ರೆ ಬಿಟ್ಬಿಡ್ತೀರಾ ನನ್ನ ಸಾಮಾಜಿಕ ಘನತೆ ಏನಾಗಲ್ಲ ನನ್ಗೊಂದು ಪಬ್ಲಿಕ್ ಲೈಫ್ ಇದೆ ಅಲ್ವಾ ನನ್ಗೊಂದು ಪರ್ಸನಲ್ ಲೈಫ್ ಇದೆ ಅಲ್ವಾ ಯಾವ ತರ ಚ್ಯುತಿ ತಂದಿದ್ಯಾ ಅಂತ ಅಂದ್ರೆ ಮೇಲೆ ನಾನು ಮಾನವನಷ್ಟು ಮೊಕದ್ದಮೆ ಹೂಡ್ತಾ ಇದ್ದೀನಿ ಏನ್ ಅನ್ಕೊಂಡಿದೀರಾ ನೀವೆಲ್ಲ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದೀರಾ ನೀವ್ ತಾಯಿ ಹೋಟೆಲ್ ಹುಟ್ಟಿಲ್ವಾ ಎಲ್ಲೋ ನಿನ್ನ ಮನಸ್ಥಿತಿ ಕಂಡ್ ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಅಥವಾ ಮನಸ್ಥಿತಿ ಕಂಡ್ ಕಂಡಲ್ಲಿ ಬೆತ್ತಲೆ ಆಗೋ ಮನಸ್ಥಿತಿ ಇದೆ ಆ ಕಾರಣಕ್ಕೋಸ್ಕರ ನೀನ್ ಈ ಭಾಷೆನ ಉಪಯೋಗಿಸಿದ್ಯಾ ಈ ಪದಗಳನ್ನ ಬರ್ದಿದ್ಯಾಡಿಯಟ್ ನಾಚಿಕೆ ಆಗ್ಲಿಲ್ವಾ ನಾಚಿಕೆ ಆಗ್ಲಿಲ್ವಾ ನಿನಗೆ ಒಂದ್ ಹೆಣ್ಮಗು ಬಗ್ಗೆ ಬರೆಯೋದಕ್ಕೆ ನಿಮ್ಗೆಲ್ಲ ಸೈದ್ಧಾಂತಿಕವಾಗಿ ವಿರೋಧ ಮಾಡೋದಕ್ಕಾಗಲ್ಲ ಸೈದ್ಧಾಂತಿಕವಾಗಿ ಅಪೋಸ್ ಮಾಡಕ್ಕಾಗಲ್ಲ ಸಿದ್ಧಾಂತ ಇಲ್ಲ ಅದಕ್ಕೆ ಒಂದ್ ಹೆಣ್ಮಗುವಿನ ಇಚ್ಛಾಶಕ್ತಿಯನ್ನ ಒಂದ್ ಹೆಣ್ಮಗುವಿನ ವಿಲ್ ಪವರ್ ಅನ್ನ ಕುಗ್ಸೋದಕ್ಕೆ ಈ ತರದ ನೀಚು ದಾರಿ ಹಿಡಿಬೇಕಾ ನೀವೆಲ್ಲ ಬಂದ್ರು ಅಷ್ಟಿದ್ರೆ ಬನ್ನಿ ಎಲ್ಲಾದ್ರೂ ಎಲೆಕ್ಷನ್ ನಿಂತ್ಕೊಳ್ಳಿ ನನ್ನ ವಿರುದ್ಧ ಗೆದ್ದು ತೋರಿಸಿ ಇಲ್ಲ ಬನ್ನಿ ನನ್ ಜೊತೆ ಇವತ್ತಿನ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಡಿಬೇಟ್ ಮಾಡಿ ಇದ್ಯಾವುದು ಆಗಲ್ಲ ಇದ್ಯಾವುದು ನಿಮ್ ಕೈ ಸಾಧ್ಯ ಇಲ್ಲ ಏನ್ ಸಾಧ್ಯ ಕಣ್ಕಂಡ್ ಕಣ್ಕಂಡ್ ಅವ್ರ ಮನೆ ಹೆಣ್ಮಕ್ಳು ಬಗ್ಗೆ ತುಚ್ಚುವಾಗ ಬರ್ಕೊಂಡು ನಿನ್ ಸಾಧ್ಯ ಯಾವ ಪಕ್ಷದವ್ನಾದ್ರೆ ಏನಂತೆ ನೀನು ಆ ಕಾಂಗ್ರೆಸ್ ಅವ್ನಾದ್ರೂ ಅಷ್ಟೇ ಜೆಡಿಎಸ್ ಅಷ್ಟೇ ಬಿಜೆಪಿ ಅವನಾದ್ರು ಅಷ್ಟೇ ನನ್ನ ಸ್ವಂತ ತಮ್ಮನೆ ಯಾವ ಹೆಣ್ಮಗು ಬಗ್ಗೆ ಮಾತಾಡಿದ್ರು ಕೂಡ ಕತ್ ಹಾಕ್ತೀನಿ ನಾನು ಏನನ್ಕೊಂಡಿದ ನಿಮ್ಮನ್ನ ನೀವು ನಿನ್ನ ನೀನ್ ಏನ್ ಅನ್ಕೊಂಡಿದ್ಯಾ ಏನ್ ನಿನ್ ಫೇಸ್ಬುಕ್ ಅಲ್ಲಿ ದೊಡ್ಡ ಆ ನೋಡೋಣ ಈ ಕಂಪ್ಲೇಂಟ್ ಆದ್ಮೇಲೆ ಯಾರು ಬಂದ್ ನೋಡ್ತಾರೆ ಅಂತ ನೋಡೋಣ ಮಾನನಷ್ಟ ಮುಖದ್ದಮೆಯನ್ನ ಹೂಡಿದ್ದೀನಿ ನೀನು ನಿಜವಾಗ್ಲೂ ಕೂಡ ನಿಜವಾಗ್ಲು ಕೂಡ ನೀನು ನ್ಯಾಯ ನಿಷ್ಠೆ ಆಮೇಲೆ ಏನು ಸತ್ಯ ಹೇಳ್ತಾ ಇದ್ದೀನಿ ತಾಳಿದವರು ಬಾಳಿ ಆಳಂತೆ ಕಮೆಂಟ್ ಮಾಡಿದ್ಯಲ್ಲ ನಿನ್ನ ನೀ ನೀತ್ತಿನ ಬದುಕ ವಿಡಿಯೋ ರಿಲೀಸ್ ಮಾಡ್ತೀನಿ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಅದನ್ನ ತಗೊಂಬಂದ ತೋರ್ಸು ನೀನ್ ಮಾಡ್ತಾ ಇರೋದು ಯಾಕೆ ಅಂತ ವೆರಿ ಕ್ಲಿಯರ್ಲಿ ಗೊತ್ತಾಗ್ತದೆ ಏನು ನನ್ ಜೆ ಡಿ ಎಸ್ ಪಕ್ಷದಲ್ಲಿದ್ದೆ ಜೆಡಿಎಸ್ ನ ಎಲ್ಲಾ ಲೀಡರ್ ಗಳ ಜೊತೆ ಮುಖಂಡರುಗಳ ಜೊತೆ ನಾನು ಆಪ್ತವಾಗಿದ್ದೆ ಅಂದ್ರೆ ನಮ್ಗೊಂದು ವಲಯ ಇತ್ತು ಅಯ್ಯೋ ಎಲ್ಲೋ ಡು ವಿಡಿಯೋ ಇರ್ಬೋದು ಅನ್ಸುತ್ತೆ ಈ ತರ ನಾನೊಂದ್ ಸ್ಟೇಟ್ಮೆಂಟ್ ಹಾಕ್ಬಿಟ್ರೆ ಇವಳತ್ತ ಇವಳು ಬಂದು ನನ್ಗೆ ದುಡ್ಡು ಆಫರ್ ಮಾಡ್ತಾಳೆ ಅಥವಾ ಬ್ಲಾಕ್ ಮೇಲ್ ಮಾಡೋದಕ್ಕೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ನೀನ್ ಈ ತಂತ್ರ ಉಪಯೋಗಿಸಿರೋದು ಅನ್ನುವಂಥದ್ದು ನನಗ್ ಗೊತ್ತಿದೆ ತುಂಬಾ ಜನ ಕೇಳ್ತಿದ್ದೀರ ಉನ್ನ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ಅಂತ ನಾನು ನನ್ನ ಜೀವನವನ್ನ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ ಸಾಮಾಜಿಕ ಹೋರಾಟದ ಮೂಲಕ ಹದಿನೇಳನೇ ವಯಸ್ಸು ಇರುವಾಗ ಬೀದಿಗಿಳಿದು ಸಂವಿಧಾನ ಹಿಡ್ಕೊಂಡು ಹೋರಾಟ ಮಾಡಿದವಳು ನಾನು ಎನ್ಆರ್ ಸಿ ಎ ವಿರುದ್ಧ ಇಡೀ ಆರ್ ಎಸ್ ಎಸ್ ಇಡೀ ಬಿಜೆಪಿ ನನ್ನ ವಿರುದ್ಧ ಇದ್ದಾಗ ನನ್ನ ಮೇಲೆ ಹಲ್ಲೆಗಳಾದಾಗ್ಲೂ ಕೂಡ ಕುಗ್ಗದೆ ಜಗ್ಗದೆ ಹೋರಾಟ ಮಾಡಿರುವಂತಹ ಹೆಣ್ಮಗಳು ನಾನು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಹೆಣ್ಮಕ್ಳೇ ಹೊರಗಡೆ ಬರ್ದೇ ಇರುವಂತಹ ಸಿಚುವೇಶನ್ ಅಲ್ಲಿ ನಾನು ಈ ಸಮುದಾಯದ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡಿದ್ದೀನಿ ಈ ಸಮುದಾಯ ಮತ್ತು ಸಂವಿಧಾನ ಉಳಿಸೋದಕ್ಕೆ ದಲಿತರ ಧ್ವನಿಯಾಗಿ ಅಲ್ಪಸಂಖ್ಯಾತರ ಧ್ವನಿಯಾಗಿ ನಾನು ಕೆಲಸ ಮಾಡಿದ್ದೀನಿ ನನ್ನ ಅಂತಶ್ರಮಕ್ಕೆ ಒಂದು ನಿಮಿಷದಲ್ಲಿ ಒಂದು ಸೆಂಟೆನ್ಸ್ ಬರೆದು ಯಾವ ಬೋಲಿ ಮಗ ಹಾಳು ಮಾಡ್ತಾನೆ ಅಂತ ಅಂದ್ರೆ ಅದ ಅಫ್ಕೋರ್ಸ್ ಅಫ್ಕೋರ್ಸ್ ನ್ಯಾಯ ನಿಷ್ಠೆ ಮತ್ತು ಸತ್ಯದ ಜೊತೆಗೆ ಬದುಕ್ತಾ ಇರುವಂತಹ ನನ್ನಂತ ಹೆಣ್ಮಕ್ಳಿಗೆ ಅಫ್ಕೋರ್ಸ್ ಹರ್ಟ್ ಆಗುತ್ತೆ ಅಷ್ಟು ನಿನಗೆ ನಿನ್ನ ಸಾಲಗಳ ಬಗ್ಗೆ ಕಾನ್ಫಿಡೆನ್ಸ್ ಇರ್ತಿದ್ರೆ ನಿನ್ನ ಮನೆಯ ಹೆಣ್ಮಕ್ಳ ಬಗ್ಗೆ ನಂಬಿಕೆ ಇರ್ತಿದ್ರೆ ನೀನು ಒಂದು ಕಮೆಂಟ್ಗೆ ಪೋಸ್ಟ್ ಡಿಲೀಟ್ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ ಆಯ್ತಾ ಅದೇನ್ ಅದ್ ಕಡದ್ ಕಟ್ಟೆ ಹಾಕ್ತೀಯ ಅದೇನ್ ಮಾಡ್ತೀಯಾ ನಿನಗ್ ಧೈರ್ಯ ಇದ್ರೆ ಎದುರಿಸು ಧೈರ್ಯ ಇದ್ರೆ ಬಾ ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ ಅದನ್ ಬಿಟ್ಟು ಆ ಸಾಲುಗಳನ್ನ ಬರೆಯೋದಲ್ಲ ಕಾನೂನಾತ್ಮಕ ಹೋರಾಟ ಹೋಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದೇನು ಅದು ನಾಲ್ಕೂವರೆಗೆ ವಿಡಿಯೋ ಬಿಡ್ತೀನಿ ಅಂತ ಹತ್ರ ಹೇಳಿದ್ಯಾ ನನ್ನ ಹತ್ರ ಒಂದು ಕಮೆಂಟ್ ಅಲ್ಲಿ ಏಳುವರೆಗೆ ವಿಡಿಯೋ ಬಿಡ್ತೀನಿ ಅಂತ ಆ ಹೇಳಿದ್ಯೋಗಳನ್ನ ಹಾಕು ಏನಕ್ಕೆ ವಿಡಿಯೋ ಇದ್ರೆ ತಕ್ಷಣ ಹಾಕ್ಬೇಕಿತ್ತಿ ಕ್ರಿಯೇಟ್ ಮಾಡ್ತಿದ್ಯಾ ಮಾಫ್ ಮಾಡ್ತಿದ್ಯಾ ನೋಡೋ ನನ್ನ ಫೋಟೋಸ್ಗಳನ್ನ ಬುಲ್ಲಿ ಅನ್ನುವಂತ ಒಂದ್ ಆಪ್ ಅಲ್ಲಿ ಇಡೀ ಪ್ರಪಂಚದ ದೊಡ್ಡ ಒಂದು ಮಾರ್ಫಿಂಗ್ ಮತ್ತೆ ಐಟಿಂಗ್ ಇಟ್ಕೊಂಡಿರುವಂತ ಅವರು ಮಾರ್ಫ್ ಮಾಡ್ದಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ನನ್ನ ಮಾರ್ಫ್ ಫೋಟೋಗಳನ್ನ ಹಾಕ್ತಾಗ್ಲೆ ನಾನು ತಲೆ ಕೆಡಿಸ್ಕೊಂಡವಳಲ್ಲ ಅಂತ ಇಡಿಯಟ್ ಕಲ್ಲಡ್ಕ ಪ್ರಭಾಕರ್ ಭಟ್ಟ ನನ್ನ ಸಮುದಾಯದ ಹೆಣ್ಣು ಬಗ್ಗೆ ಮಾತಾಡ್ದಾಗ್ಲೆ ನಾನು ಎಲ್ಲರೂ ಬಾಯಿ ಮುಚ್ಕೊಂಡು ಕೂತಿದ್ದಾಗ್ಲೂ ಹೋರಾಟ ಮಾಡಿರುವಂತವ್ಳು ನನ್ನ ಬಗ್ಗೆ ನನ್ನ ಬಗ್ಗೆ ಮಾತಾಡಿದಾಗ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರಲ್ಲ ಯಾವುದೇ ಕಾರಣಕ್ಕೂ ನನ್ನ ಸುಮ್ನೆ ಕೂರಲ್ಲ ನನ್ನ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಅಥವಾ ಯಾವುದೇ ಹೆಣ್ಣಿನ ಬಗ್ಗೆ ಮಾತಾಡೋಕು ಮುಂಚೆ ಒಂದ್ ಅಟ್ಲೀಸ್ಟ್ ಒಂದ್ ಅಟ್ಲೀಸ್ಟ್ ಪೂರ್ವ ಪರವನ್ನ ಯೋಚನೆ ಮಾಡಬೇಕಾಗಿರೋದು ನಿನ್ನ ಕರ್ತವ್ಯ ಆಗ್ಬೇಕಾಗಿತ್ತು ನೀನ್ ಯಾವಾಗ್ಲಾದ್ರೂ ಈ ಏನದು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಬಿಜೆಪಿ ಬಗ್ಗೆ ಬರ್ತಾನೆ ನಂಗೆ ಸ್ಕ್ರೀನ್ ಶಾಟ್ಸ್ ಯಾರಾದ್ರೂ ಕಳ್ಸಿದ್ರೆ ನನ್ ಪಾಪ ಹುಡುಗ ತಿಳ್ಕೊಂಡಿದ್ದಾನೆ ಅಂತ ಖುಷಿ ಪಡ್ತಿದ್ದೆ ನೀನೇನೋ ನೀನು ನೀನು ಇಷ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿ ಒಬ್ಬ ಮುಸ್ಲಿಂ ಹೆಣ್ಮಕ್ಳ ವಿರುದ್ಧ ಇರೋ ಮನಸ್ಥಿತಿಯನ್ನ ಈ ತರಹ ಇಷ್ಟು ತುಚ್ಛವಾಗಿ ಪೋಟ್ರಿ ಮಾಡ್ತಾ ಇರೋದಿದೆಯಲ್ಲ ಇದು ಎಷ್ಟು ಇಸ್ಲಾಮೋಫೋಬಿಯಾ ಇದೆ ನಿನ್ನ ಮನಸ್ಸಲ್ಲಿ ಎಷ್ಟು ಫಾಸಿಸಂ ತುಂಬಿದೆ ಎಷ್ಟು ಆಂಟಿ ಉಮನ್ ಮೈಂಡ್ ಸೆಟ್ ತುಂಬಿದೆ ಅನ್ನೋದನ್ನ ತೋರಿಸ್ತಾ ಇದೆ ನನಗೆ ನೀನೇನ್ ಕಮೆಂಟ್ ಅಲ್ಲಿ ಹೇಳಿದ್ಯಾ ಹಾಗೆ ನಾಲ್ಕೂವರೆ ಅಥವಾ ಇವತ್ತಿನ ಏಳೂವರೆವರೆಗೆ ಒಂದು ನೀನು ಅದೇನ್ ವಿಡಿಯೋ ಹಾಕಿದ್ಯಾ ಅದನ್ನ ಎಕ್ಸಿಬಿಟ್ ಮಾಡ್ಬೇಕು ಅಂದ್ರೆ ಏನೋ ವಿಡಿಯೋ ಹಾಕ್ತೀನಿ ಅಂತ ಹೇಳ್ತಿದ್ಯಾಲ ಅದೇನ್ ಕ್ರಿಯೇಟ್ ಮಾಡಿ ನನಗೆ ಗೊತ್ತಿಲ್ಲದೆ ಇರೋ ತರಹಕ್ಕೆ ನಂದದ್ಯಾವ ಇದು ನಿನಗೆ ಸಿಕ್ಕಿದೆ ಅಥವಾ ನಾನ್ ಬೆದಲಾಗಿದ್ದೀನ ಅಥವಾ ನೀನು ಅಥವಾ ಹಾಕ್ಬೇಕು ಇಲ್ಲ ಅಂತ ಅಂದ್ರೆ ಏನ್ ಕಾನೂನಾತ್ಮಕವಾಗಿ ಎದ್ರಸ್ಬೇಕು ಅದನ್ನ ಖಂಡಿತವಾಗ್ಲು ಎದುರಿಸ್ತೀಯಾ ನಿನ್ ಕಾನೂನಾತ್ಮಕವಾಗಿ ಉತ್ತರ ಕೊಡ್ಲೇಬೇಕು ತುಂಬಾ ಜನ ಯಾಕೆ ಕಣ್ಣೀರ್ ಹಾಕ್ತಿದೀನಿ ಅಂತ ಕೇಳ್ತಿದಾರೆ ನಾನು ಒಬ್ಬ ಎಮೋಷನಲ್ ಹ್ಯೂಮನ್ ಬೀಯಿಂಗ್ ನಾನು ಜನರ ಎಮೋಷನ್ಸ್ ಅರ್ಥ ಮಾಡಿಕೊಂಡು ಹೋರಾಟ ಮಾಡ್ತಾ ಇರುವಂತ ಹೆಣ್ಮಗಳು ಒಂದು ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದು ನಮ್ಗೆ ನಮಗೆ ಅದಕಷ್ಟ ಇರುತ್ತೆ ನಮಗ್ ನಮ್ದೇ ಆದ ಪ್ರಾಬ್ಲಮ್ಸ್ ಇರುತ್ತೆ ನಾವು ನಮ್ ಒಂದ್ ಕಮ್ಯುನಿಟಿಯ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತೀವಿ ಅಂತ ಬ್ಯಾಕ್ ಗ್ರೌಂಡ್ ಇಂದ ಬಂದಾಗ ಈ ಗುಹಬ್ಬಗಳು ಎದ್ರೆ ನನ್ನ ಮಾನ ಏನಾಗ್ಬೇಡ ಅಥವಾ ನನ್ನ ವೈಯಕ್ತಿಕ ಜೀವನ ಏನಾಗ್ಬೇಡ ನನ್ ಪಬ್ಲಿಕ್ ಲೈಫ್ ಏನಾಗ್ಬೇಡ ನನ್ ಸೋಶಿಯಲ್ ಡಿಗ್ನಿಟಿ ಏನಾಗ್ಬೇಡ ಅಂತ ಇಡಿಯಟ್ ಕಾಮೆಂಟ್ ಕಮೆಂಟ್ ಅನ್ನ ನೋಡ್ಕೊಂಡ್ ಸುಮ್ನ ಆಗಿದೀನಿ ಫ್ಯಾಮಿಲಿ ಸ್ಟ್ರಾಂಗ್ ಆಗಿರೋದಕ್ಕೆ ಪಾಪದ ಫ್ಯಾಮಿಲಿಗಳಾದ್ರೆ ಅದನ್ನೇ ಅನುಮಾನವಾಗಿ ಇಟ್ಕೊಂಡು ಕೊಲೆ ಮಾಡ್ಬಿಡ್ತಾರೆ ಕಂಡ್ರು ಲೋಫರ್ ಗಳ ಕೊಲೆ ಮಾಡ್ಬಿಡ್ತಾರೆ ಏಯ್ ಬದುಕ್ತಿದ್ದೀರಾ ನೀವುಗಳು ಏಯ್ ಬದುಕ್ತಿದ್ದೀರಾ ಇನ್ನು ನೀವುಗಳು ಎಲ್ರಿಗೂ ಒಂದು ಬದುಕಿರುತ್ತೆ ಯಾರ್ದೋ ಸೆರ್ಗ್ ಹಾಸ್ಬಿಟ್ಟು ಯಾರ್ದೋ ಪಕ್ಕ ಸೆರ್ಗ್ ಹಾಸ್ಬಿಟ್ಟು ಜೀವನ ಕಟ್ಕೊಳ್ಳುವಂತ ಅಥವಾ ಪೊಲಿಟಿಕಲ್ ಕರಿಯರ್ ನಜ್ಮಾ ನಜೀರ್ ಬಂದಿಲ್ಲ ಇಲ್ಲ ರಾಜಕೀಯ ಆಸೆ ಆಮಿಷ ಅಧಿಕಾರದ ಆಸೆಗೆ ಪಾಲಿಟಿಕ್ಸ್ ಮಾಡಿದವಳಲ್ಲ ನನ್ನ ಸಾಮಾಜಿಕ ಚಳುವಳಿ ಹೋರಾಟವನ್ನು ನೋಡಿ ಮಾನ್ಯ ಮಾಜಿ ಪ್ರಧಾನಿಗಳಾಗಿದ್ದಂತಹ ದೇವೇಗೌಡರು ನನ್ನ ಪಕ್ಷ ಕರ್ದು ಸೇರಿಸಿಕೊಂಡಿದ್ದು ನಿನ್ನ ವಿರುದ್ಧ ನವೀನ್ ಗೌಡ ಈಗಾಗಲೇ ಕಂಪ್ಲೇಂಟ್ ದರ್ಜಾಗಿದೆ ನಿನ್ನ ಕೋರ್ಟಿನ ಕಟ್ಟಕಟ್ಟಗೆ ಎಳಿಯೋವರ್ಗೂ ಕೂಡ ನಾನ್ ಬಿಡಲ್ಲ ನೀನ್ ಎದ್ರ ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ತಡೀದೇ ಇರುವಂತಹ ಬೇರೆ ಹೆಣ್ಮಕ್ಳ ಬಗ್ಗೆ ಯಾರು ತುಚ್ಛವಾಗಿ ಮಾತಾಡಿದಾಗ ತಳೀದೇ ಇರುವಂತಹ ನಜ್ಮಾ ನಜೀರನ್ನ ಈ ಸಮಾಜಕ್ಕೋಸ್ಕರ ಹೋರಾಡ್ತಾ ಇರುವಂತಹ ನಜ್ಮಾ ನಜೀರನ್ನ ಏನು ಎಕ್ಸ್ಕ್ಯೂಸಸ್ ಕೊಟ್ಟರು ಸಾಕಿದ್ಯ ಅನ್ಸುತ್ತೆ ಆ ವಿಡಿಯೋನು ಇಲ್ಲ ಅದು ಇದು ಅಂತ ನಿನ್ ಮನೆ ಹೆಣ್ಮಗ್ ಬಗ್ಗೆ ಒಂದೇ ಕ್ಷಣ ಯೋಚನೆ ಮಾಡು ನಿನ್ ಮನೆ ಹೆಣ್ಮಗ್ಳ ಬಗ್ಗೆ ಯಾವನಾದ್ರೂ ಹಿಂಗ್ ಬರದ್ ಬಿಟ್ಟು ಅದೇ ಪಬ್ಲಿಕ್ ಲೈಫ್ ಅಲ್ಲಿ ಯಾವನಾದ್ರೂ ಹಿಂಗ್ ಬರದ್ ಬಿಟ್ಟು ಹಾಕ್ಬಿಟ್ರೆ ಹೆಂಗಿರುತ್ತೆ ಸಿಚುವೇಶನ್ ಅಂತ ಸಾವಿರಾರು ಜನ ನನಗ್ ಕಾಲ್ ಮಾಡ್ತಿದ್ದಾರೆ ಏನ್ ಮೇಡಮ್ ಹಿಂಗ್ ಯಾವನೋ ಬರ್ತಿದ್ದಾನೆ ಹಿಂಗ್ ಯಾವನೋ ಬರ್ತಿದ್ದಾನೆ ಅಂತ ನಿನ್ ಸ್ಕ್ರೀನ್ ಶಾಟ್ ಗಳು ನೀನ್ ಡಿಲೀಟ್ ಮಾಡ್ಬಿ ಸಾಕಿರ್ಬೋದು ನಿನಗೇನು ಅದೊಂಥರ ಫೇಸ್ಬುಕ್ ಅನ್ನೋದು ನಿಮ್ಗೆ ನಿಮ್ಗೆಲ್ಲ ಫೇಸ್ಬುಕ್ ಇನ್ ಜಗತ್ತು ಬಿಟ್ಟರೆ ಹೊರಗಡೆ ಜಗತ್ತಿಲ್ವಲ್ಲ ನಾವು ಹೊರಗಡೆ ಜಗತ್ತಲ್ಲಿ ಬದುಕ್ತಾ ಇರುವಂತ ಹೆಣ್ಮಕ್ಳು ನಿನಗೆ ಹೆಣ್ಮಕ್ಳ ಬಗ್ಗೆ ಅಷ್ಟು ಅಸಹ್ಯ ಇದ್ರೆ ಹೋಗಿ ಈ ಮಾತನ್ನು ಒಂದ್ ಹೆಣ್ಮಗು ಗಂದೆ ಅಂತ ಹೇಳಿ ಮುಂದೆ ಹೇಳು ಚಪ್ಪಲಿ ತಗೊಂಡು ಹೊಡಿತಾರೆ ನಿನ್ನ ಅಕ್ಕ ತಂಗಿರ್ ಮುಂದೆ ಹೇಳು ಚಪ್ಪಲಿ ತಗೊಂಡು ಹೊಡಿತಾರೆ ನಿನಗೆ ಲೋಫರ್ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಎದುರಿಸೋಕಾಗದೆ ಹೊಟ್ಟೆ ಕಿಚ್ಚಿಗೆ ಒಂದು ಹೆಣ್ಣು ಮಗುವಿನ ಬಗ್ಗೆ ಮಾತನಾಡುವಂಥವ್ರು ತನ್ನ ತಾಯಿಯ ಲಾಡಿಯನ್ನ ಬಿಚ್ಚೋದಕ್ಕೂ ಕೂಡ ಹೆಸದೆ ಇರುವಂಥವ್ರು ನೀನು ನಿನ್ನ ತಾಯಿಯ ಲಾಡಿಯನ್ನ ಕೂಡ ಬಿಚ್ಚೋದಕ್ಕೆ ಹೆಸ್ದೇ ಇರುವಂಥವನು ನನ್ನ ಜೊತೆಗೆ ನನ್ನ ಜೊತೆಗೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂತ ಇಡೀ ಸಮುದಾಯ ಇದೆ ಹೆಣ್ಮಕ್ಳಿಗೆ ಗೌರವವನ್ನ ಕೊಡುವಂಥ ಇಡೀ ಸಮುದಾಯ ಇಡೀ ಭಾರತ ದೇಶದ ಪ್ರಜೆಗಳು ನನ್ನ ಜೊತೆಗಿದ್ದಾರೆ ಆ ನಂಬಿಕೆ ನನಗಿದೆ ಯಾಕಂದ್ರೆ ಹೆಣ್ಮಕ್ಳನ್ನ ಅತೀವವಾಗಿ ಗೌರವಿಸುವಂತ ದೇಶ ಮೊನ್ನೆ ಫಯಾಜ್ ಅನ್ನೋನು ಆ ಹುಡುಗಿ ಪ್ರಾಣ ಕೊಂದ್ನಲ್ಲ ಅವನಿಗೂ ನಿನಗೂ ಏನು ವ್ಯತ್ಯಾಸ ಇಲ್ಲ ಒಬ್ಬ ಪ್ರಾಣ ತೆಗೆಯೋದು ಅಷ್ಟೇ ಒಂದು ಮಾನ ತೆಗಿಯೋದು ಅಷ್ಟೇ ನಾನ್ ಯೋಚನೆ ಮಾಡ್ತಾ ಇದ್ದೆ ಆ ವಿಡಿಯೋದಲ್ಲಿರುವಂತಹ ಪಾಪ ಹೆಣ್ಮಕ್ಳ ಪರಿಸ್ಥಿತಿ ಏನಿರ್ಬೋದು ಒಬ್ಬ ಅವ್ರಿಗೆ ಬದುಕ್ ಕಟ್ಕೊಡೋದಕ್ಕೆ ಏನೇನ್ ಮಾಡ್ಬೋದು ಅವ್ರಿಗೆ ಹೋರಾಟ ಮಾಡ್ಬೇಕಲ್ಲ ಅಂತ ನಾನ್ ಯೋಚನೆ ಮಾಡ್ತಿದ್ರೆ ನಿನ್ನ ಮುಸ್ಲಿಂ ವಿರೋಧಿ ಮನಸ್ಥಿತಿ ನಿನ್ನ ಸ್ತ್ರೀ ವಿರೋಧಿ ಮನಸ್ಥಿತಿ ಏನದು ಸಿಕ್ಕ ಕಗಂಡಲ್ಲಿ ಗುಂಡು ಅನ್ನೋ ಹಾಗೆ ಏನೋ ಒಂದು ಕ್ರಿಯೇಟ್ ಮಾಡ್ಕೊಂಡು ನನ್ನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀಯ ಯಾವ ಬ್ಲಾಕ್ ಮೇಲು ನಡೆಯಲ್ಲ ಯಾವ ಬ್ಲಾಕ್ ಮೇಲು ನಡೆಯಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ನಾನ್ ಸರಿ ಇದ್ದೀನಿ ನೀನು ಏನದು ವಿಡಿಯೋ ತಗೊಂಬಂದು ತೋರಿಸ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಅದನ್ನ ನೀನ್ ಮಾಡ್ಬಿಟ್ರೆ ಅದನ್ ನೀನ್ ಮಾಡ್ಬಿಟ್ರೆ ನೀನ್ ಹೇಳೋದಾಗ ನಾನು ಇಡೀ ಜೀವನ ಪೂರ್ತಿ ಕೇಳ್ತೀನಿ ಇಲ್ಲ ಅಂತ ಅಂದ್ರೆ ನಿನಗ್ ಧೈರ್ಯ ಅನ್ನೋದಿದ್ರೆ ನಿನಗೆ ವಾಟ್ ಎವರ್ ವಿ ಕಾಲ್ ಸೊಕಾಲ್ಡ್ ಸತ್ಯ ನಿಷ್ಠೆ ಆಗಲ್ಲ ಅನ್ನೋದಿದ್ರೆ ನೀನು ಬಂದು ಸರೆಂಡ್ರಾಗು ಹೌದು ನಾನು ಮಾಡಿರೋ ತಪ್ಪು ಅಂತ ಒಪ್ಪು ಅದನ್ನ ಬಿಟ್ಟು ನಿಮ್ಮ ಮುಸ್ಲಿಂ ವಿರೋಧಿ ಮನಸ್ಥಿತಿಗೆ ನಿಮ್ಮ ಸ್ತ್ರೀ ವಿರೋಧಿ ಮನಸ್ಥಿತಿಗೆ ಒಬ್ಬ ಮುಸ್ಲಿಂ ಹೆಣ್ಮಗಳು ರಾಜಕೀಯವಾಗಿ ಬೆಳೆಯೋದನ್ನ ತಡಿಯಕ್ಕಾಗದೆ ನನ್ನ ವಿರುದ್ಧ ಪಿತೂರಿಯನ್ನ ಮಾಡಿದ್ರೆ ಅದು ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಎಲ್ಲಿಗೂ ಕೂಡ ನನಗ್ ನಾಟಲ್ಲ ಯಾಕಂದ್ರೆ ನಾನ್ ಸರಿ ಇದ್ದೀನಿ ನನ್ ಜೊತೆಗೆ ನಾನ್ ನಂಬುವಂತ ದೇವ್ರು ನಾನ್ ನಂಬುವಂತ ಜನ ಮತ್ತೆ ನನ್ನ ಸಿದ್ಧಾಂತದ ಜನ ನಿಜವಾಗ್ಲೂ ಹೆಣ್ಮಕ್ಳಿಗೆ ಗೌರವ ಕೊಡುವಂತ ಎಲ್ಲ ಜಾತ್ಯತೀತ ಧರ್ಮಾತೀತ ಮನಸ್ಸುಗಳು ನನ್ನ ಜೊತೆಗೆ ಇದ್ದಾವೆ ಅನ್ನುವಂತ ಒಂದು ನಂಬಿಕೆ ನನಗಿದೆ ಒಂದು ನೀನು ಬಂದು ಸಡೆಂಟ್ ಆಗ್ಬೇಕು ಇಲ್ಲ ಅಂದ್ರೆ ನಾಳೆಯಿಂದ ಏನಾಗತ್ತೆ ನಿನ್ ನೋಡ್ತೀನಿ